Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 45. ಹೊರಗೆ ಹೋಗಬೇಕೆನ್ನುವ ರಾಧಾಳಿಗೆ ವಾಚ್ಮ್ಯಾನ್ ನಿರಾಕರಿಸಿಬಿಟ್ಟ. ಹೇಗೋ ಕಾಡಿಬೇಡಿ ಅರ್ಧ ಗಂಟೆಯಲ್ಲಿ ಬಂದು ಬಿಡುತ್ತೇನೆಂದು ಪೂಸಿ ಹೊಡೆದು ಹೊರಬಿದ್ದಳು. ಮೊದಲೇ ವಾಚ್ಮ್ಯಾನ್ಗಳ ಜೊತೆ ಮಾತನಾಡಿ ತುಸು ಆತ್ಮೀಯತೆ ಬೆಳೆಸಿಕೊಂಡಿದ್ದಳು. ಸಿಹಿ ಏನಾದರೂ ಮಾಡಿದಾಗ ಅವರ ಮಕ್ಕಳಿಗೆಂದು ಡಬ್ಬದಲ್ಲಿ ತುಂಬಿ ಕೊಡುತ್ತಿದ್ದಳು. ಅವಳ ಈ ಒಳ್ಳೆಯ ಗುಣ ಕೆಲಸಕ್ಕೆ ಉಪಯೋಗವಾಗುತ್ತದೆ ಎಂದಾಗ ಅಂಥ ಅವಕಾಶವನ್ನು ತಪ್ಪಿಸಿಕೊಳ್ಳಲಾರಳು. ಹೊರಗೆ ಸುಬೋಧ್ ಸಿಕ್ಕ. ಆ ಕಾಗದಗಳನ್ನೆಲ್ಲ ಜೆರಾಕ್ಸ್ ಮಾಡಿಸಿ ಅವನ ಕೈಗಿಟ್ಟು ಮೂಲ ಪೇಪರ್ಗಳನ್ನು ತನ್ನ ಬಳಿ ಇಟ್ಟುಕೊಂಡು, ಇದರಲ್ಲಿ ಸ್ವಲ್ಪ ವಿಷಯ ಇದೆ, ಎಲ್ಲವನ್ನೂ ಒಟ್ಟಿಗೆ ಹೊರಗೆ ಬಿಡಬೇಡ, ಅನುಮಾನ ಬರಬಹುದು, ತೀರಾ ಸಹಜವಾಗಿ ನಡೆಯಬೇಕು ಅಂದ್ಲು. ಹೋ, ನಾನೆಲ್ಲ ನೋಡ್ಕೋತೀನಿ ಅನ್ನುತ್ತಾ ಅವಳ ಜೊತೆಗೆ ಹೆಜ್ಜೆ ಹಾಕಿದ. ಅರ್ಧ ಗಂಟೆ ಹೇಳಿ ಬಂದಿದ್ದಳು. ಆದರೆ ಒಂದು ಬಸ್ಸೂ ಬರದೆ ಪರಿತಪಿಸುವ ಹಾಗಾಯಿತು. ಸುಬೋಧ ಸುಮಾರು ಹೊತ್ತಿನಿಂದ ದೂರದಲ್ಲಿ ಒಂದು ಕಾರು ನಿಂತಿದ್ದು ಗಮನಿಸಿದ್ದ. ಅದ್ಯಾರು, ಗೋವರ್ಧನನ ಕಡೆಯವರಲ್ಲ ತಾನೇ ಅಂದ. ಅವಳಿಗೂ ಆತಂಕವಾಯಿತು. ಆ ಕಡೆಯಿಂದ ಬಂದ ಕಪ್ಪು ಕಾರು ಅವರೆದುರಿಗೆ ನಿಂತು ಗ್ಲಾಸ್ ಕೆಳಗೆ ಇಳಿದಾಗ ಇಬ್ಬರು ಇನ್ನಷ್ಟು ಬೆದರಿದರು. ಗೋವರ್ಧನ, ಇಷ್ಟೊತ್ತಿಗೆ ಇಲ್ಲೇನು ಮಾಡ್ತಿದ್ದೀಯಾ, ಇವನ್ಯಾರು ಅಂದ. ರಾಧಾಗೆ ಏನು ಹೇಳಬೇಕೆನ್ನುವುದು ತಿಳಿಯದೆ, ಅಣ್ಣ ಸರ್, ನನ್ನಣ್ಣ ಅಂದ್ಲು. ಸುಬೋಧ ಪೆಕ್ರು ಪೆಕ್ರಾಗಿ ಹಲ್ಲು ಕಿರಿದು ನಮಸ್ತೆ ನಮಸ್ತೆ ಅಂದ. ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದ ಕಬೀರ, ಸಾಹೇಬ್ರೆ, ಎದುರುಗಡೆ ಇರೋದು ಬಾಬಿ ಕಾರು ಅಂದ. ಗೋವರ್ಧನ, ನನಗೆ ಗೊತ್ತಿತ್ತು ಏನಾದರೂ ಹಲ್ಕ ಐಡಿಯಾ ಹಾಕೊಂಡೇ ಇರ್ತಾನೆ ಅಂತ. ನೀನಿಲ್ಲಿ ನಿಲ್ಲೋದು ಒಳ್ಳೆಯದಲ್ಲ, ನಮ್ಮ ಜೊತೆಗೆ ಬಂದು ಬಿಡು ಅಂತ ರಾಧಾಗೆ ಹೇಳಿದ. ಕಬೀರ್, ಆದರೆ ನಾವು ಹೋಗ್ತಿರೋದು ಫ್ಯಾಕ್ಟರಿಗೆ ಅಂದ. ಎಲ್ಲವನ್ನೂ ಹತ್ತಿರದಿಂದ ನೋಡಬಹುದೆಂದು ಅವಳಿಗೂ ಖುಷಿ ಕೌತುಕ ಎಲ್ಲವೂ ಒಮ್ಮೊಟ್ಟಿಗೆ ಆಯಿತು. ಗೋವರ್ಧನ, ಇಲ್ಲಿ ನಿಲ್ಲೋದ್ಕಿಂತ ಫ್ಯಾಕ್ಟರಿಗೆ ಬರೋದು ಒಳ್ಳೆಯದು ಎಂದಾಗ ಸರಿ ಎಂದ ಕಬೀರ್ ಸುಬೋಧನಿಗೆ ಕಣ್ಣಲ್ಲೇ ಸನ್ನೆ ಮಾಡಿ ಕಾರು ಹತ್ತಿದಳು. ಕುರಾನಾಸ್ ಎಂದು ಬೋರ್ಡು ತಗಲಾಕಿಕೊಂಡ ಕಟ್ಟಡದ ಎದುರು ಕಾರು ಬಂದು ನಿಂತಿತ್ತು. ಅದೊಂದು ಸಾಮಿಲ್. ಕಟ್ಟಿಗೆಗಳ ಸುಮಾರು ದೊಡ್ಡ ರಾಶಿಯೇ ಬಿದ್ದಿತ್ತು. ಎಲ್ಲೆಲ್ಲೂ ಮರದ ಹೊಟ್ಟು ಧೂಳು. ರಮಣ್ ರಾಧಾಳ ಮುಖ ಕಂಡಿದ್ದೇ ರೇಗಿದ, ನೀನ್ಯಾಕೆ ಬಂದೆ ಇಲ್ಲಿಗೆ ಅಂತ. ನೀವ್ಯಾರು ಅದನ್ನೆಲ್ಲ ಕೇಳೋಕೆ ಅಂತ ರಮಣನ ಬಾಣ ಅವನಿಗೆ ತಿರುಗಿಸಿದಳು. ಸುಮ್ಮನೆ ಇರಬೇಕು, ಅದು ಇದು ಚೇಷ್ಟೆ ಮಾಡಬಾರ್ದು ಅಂತ ತುಂಟ ಮಗುವಿಗೆ ಬುದ್ಧಿ ಹೇಳುವ ಹಾಗೆ ಅಂದ. ಅಲ್ಲೇ ಸುತ್ತಲೂ ಓಡಾಡಿ ನೋಡತೊಡಗಿದಳು.
ಕಬೀರನು ಅವಳ ಜೊತೆಗೂಡಿದ. ಇದೇನು ಅದೇನು ಎಂದು ಸುಮಾರು ಪ್ರಶ್ನೆ ಕೇಳಿದಳು. ಕಬೀರ ಇಂಥ ವಿಷಯದಲ್ಲಿ ಜಾಣ. ಸಹಜ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟನೇ ಹೊರತು ಇನ್ನಷ್ಟು ವಿಚಾರಗಳನ್ನು ಕೆದಕುವ ಪ್ರಶ್ನೆಗಳು ಕೇಳಿಯೇ ಇಲ್ಲವೇನೋ ಅನ್ನುವ ಹಾಗೆ ನಿಂತುಕೊಂಡ. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲೊಂದು ಕಾರು ಬಂದು ನಿಂತಿತ್ತು. ಅದರಿಂದ ಇಬ್ಬರು ಸೂಟ್ ಕೇಸ್ ಹಿಡಿದು ಇಳಿದು ಬಂದರು. ಯಾವುದೋ ಡೀಲಿಂಗ್ ಇರಬೇಕು ಅನ್ನಿಸಿತು ಅವಳಿಗೆ. ಗೋವರ್ಧನ ಗಾಜು ಅಳವಡಿಸಿದ. ಅವನ ಕ್ಯಾಬಿನ್ನಲ್ಲಿ ಕುಳಿತವ ಎದ್ದು ಬಂದ. ಯಾರಿವರು ಅಂತ ಕಬೀರನನ್ನು ಕೇಳಿದರೆ ಯಾವುದೋ ಹೊಸ ವ್ಯವಹಾರ ಅಂದನಷ್ಟೇ. ಅದರಲ್ಲಿ ಒಬ್ಬ ಕಣ್ಣು ಕಾಣದವರ ಹಾಗಿದ್ದಾನಲ್ಲ ಅಂದಾಗ ಪಟಾಕಿ ಫ್ಯಾಕ್ಟರಿಯಲ್ಲಿ ಮದ್ದು ಕಣ್ಣಿಗೆ ಹಾರಿ ಕಣ್ಣು ಹೋಗಿ ಬಿಡ್ತಂತೆ, ಆದರೆ ಬಹಳ ಬುದ್ಧಿವಂತ, ಹಾಗಾಗಿ ಎಲ್ಲ ಕಡೆ ಅವನನ್ನು ಕರೆದುಕೊಂಡು ಹೋಗುತ್ತಾರೆ ಅಂದರು. ಹೋ ಪಾಪ ಅಂದಳು. ದೂರದಲ್ಲೇ ನಿಂತು ನೋಡುತ್ತಿದ್ದವಳಿಗೆ ಆ ವ್ಯಕ್ತಿ ನಿಜವಾಗಿಯೂ ಕುರುಡ ಅಲ್ಲವೆಂದು ಅನುಮಾನ ಶುರುವಾಯಿತು. ಕಪ್ಪು ಕನ್ನಡಕ ಧರಿಸಿದರೂ ಎಲ್ಲ ಕಡೆ ಅವಲೋಕಿಸುತ್ತಿದ್ದಾನೆ ಅನ್ನಿಸಿತು. ನಂಗ್ಯಾಕೋ ಅವನು ಕುರುಡ ಅಲ್ವೇನೋ ಅಂತ ಡೌಟು ಅಂದ್ಲು. ಕಬೀರ್ ಅವಳನ್ನೇ ಆಶ್ಚರ್ಯದಿಂದ ನೋಡಿದ. ನಂಗೇನೂ ಹಾಗೆ ಅನ್ನಿಸೋಲ್ಲ ಅಂದ. ಪರೀಕ್ಷೆ ಮಾಡಿಯೇ ಬಿಡೋಣ ಇರಿ ಎಂದು ಅಲ್ಲೇ ಕೆಳಗೆ ಬಿದ್ದಿದ್ದ ಕಟ್ಟಿಗೆ ಒಂಚೂರೊಂದನ್ನು ತೆಗೆದು ಗುರಿಯಿಟ್ಟು ಎಸೆದಳು. ಆ ಕುರುಡ ಅನ್ನಿಸಿಕೊಂಡ ವ್ಯಕ್ತಿ ಪಟ್ಟನೆ ಸರಿದುಕೊಂಡು ಬಿಟ್ಟ. ಅಲ್ಲಿಗೆ ಆ ಮನುಷ್ಯನ ನಿಜಾಂಶ ತಿಳಿದು ಹೋಗಿ ಅರೆ ಕ್ಷಣದಲ್ಲಿ ಸುತ್ತಲೂ ಇದ್ದವರ ಗನ್ ಹೊರಗೆ ಬಂದು ಅವನಿಗೆ ಪಾಯಿಂಟ್ ಮಾಡಿ ನಿಂತವು. ಸಿನಿಮಾ ದೃಶ್ಯವೊಂದು ಕಣ್ಣೆದುರು ನಡೆದು ಹೋಯಿತು. ರಮಣ್ ರಾಧಾಳ ಕೈ ಹಿಡಿದು ಹೊರಗೆಳೆದುಕೊಂಡು ಹೋದ. ನಡಿ ಇಲ್ಲಿಂದ ಅಂದ. ಒಳಗಡೆ ದೊಡ್ಡ ಗಲಾಟೆಯೇ ನಡೆಯುತ್ತಿತ್ತು. ಆ ವ್ಯಕ್ತಿಗಳಿಬ್ಬರು ತಪ್ಪಿಸಿಕೊಂಡು ಬಿಟ್ಟರು. ಕಬೀರ ಗೋವರ್ಧನನನ್ನು ಕರೆದುಕೊಂಡು ಬಂದ. ಒಳಗೆ ನಡೆದ ಹೊಡೆದಾಟ ಬಡಿದಾಟದಲ್ಲಿ ಗೋವರ್ಧನನ ಕೈಗೆ ಸ್ವಲ್ಪ ದೊಡ್ಡದೇ ಆದ ಅನ್ನುವಂಥ ಗಾಯವಾಗಿ ರಕ್ತ ಸುರಿಯುತ್ತಿತ್ತು. ಕಬೀರ ಫಸ್ಟ್ ಏಡ್ ಬಾಕ್ಸ್ ಒಳಗೆ ಇದೆ, ಮತ್ತೆ ಒಳಗೆ ಹೋಗುವ ಹಾಗೂ ಇಲ್ಲ ಅಂದಾಗ ರಾಧಾ ಸೀರೆ ಸೆರಗು ಹರಿದು ಗೋವರ್ಧನನ ಕೈಗೆ ಸುತ್ತಿದಳು. ಬಹುಶಃ ಅವನ ಜಾಗದಲ್ಲಿ ಇನ್ಯಾರೋ ಇದ್ದಿದ್ದರೂ ಅವಳು ಅದೇ ಕೆಲಸ ಮಾಡುತ್ತಿದ್ದಳು. ರಾಧಾಳ ಈ ಪುಟ್ಟ ಪ್ರಥಮ ಚಿಕಿತ್ಸೆ ಗೋವರ್ಧನನ ಮನಸ್ಸಿನಲ್ಲಿ ದೊಡ್ಡ ಜಾಗ ಮಾಡಿಕೊಟ್ಟಿತು. ರಮಣ್ ಅವರಿಬ್ಬರನ್ನೂ ಆಸ್ಪತ್ರೆಗೆ ಕಳುಹಿಸಿದ. ಬುಲೆಟ್ ಸ್ಟಾರ್ಟ್ ಮಾಡಿ ಕುಳಿತು ಕೂತ್ಕೋ ಎಂದ. ಅವಳು ಯಾವುದೇ ಪ್ರತಿಕ್ರಿಯೆ ನೀಡದೆ ಏನನ್ನೋ ಯೋಚಿಸುತ್ತಾ ನಿಂತಿದ್ದಳು. ಎಕ್ಸಲೇಟರ್ ಗರಗರನೆ ತಿರುಗಿಸಿ ಕೂತ್ಕೋ ಅಂದೆ ಅಂತ ಗಡುಸಾಗಿಯೇ ಹೇಳಿದ. ಸುಮ್ಮನೆ ಹತ್ತಿ ಕುಳಿತಳು.
ಅರ್ಧ ದಾರಿಯಲ್ಲಿ ಗಾಡಿ ನಿಲ್ಲಿಸಿ ಅವಳನ್ನು ಕೆಳಗೆ ಇಳಿಸಿ ಮತ್ತೆ ರೇಗಿದ. ಹೇಳಿದ್ದೆ ತಾನೇ ಯಾವುದೇ ಕಿತಾಪತಿ ಮಾಡದೆ ಸುಮ್ಮನೆ ಇರಬೇಕು ಅಂತ, ನಿನಗೆಲ್ಲಿ ಹೇಳಿದ ಭಾಷೆ ಅರ್ಥವಾಗುತ್ತೆ ಅಂತ ಬೈದ. ಆದರವಳು ಆ ಗನ್ನು ಫೈರಿಂಗ್ ಆದದ್ದನ್ನೆಲ್ಲ ನೋಡಿ ಎಂಥ ಅಪಾಯಕಾರಿ ಕೆಲಸವಿದು, ಹೊರಗೆ ಬಂದು ನಿಂತಿದ್ದಕ್ಕೆ ಸರಿ ಹೋಯಿತು, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಎಂಬ ಆಲೋಚನೆಯಲ್ಲಿ ಭಯಭೀತಳಾಗಿ ನಿಂತಿದ್ದವಳು ಬೈದು ಮುಗಿಸಿ ಹುರಿನೋಟ ಬೀರುತ್ತಿದ್ದ ಗಂಡನ ಗಟ್ಟಿಯಾಗಿ ಅಪ್ಪಿಕೊಂಡಳು. ಅವನವಳ ಭಯ ಅರ್ಥ ಮಾಡಿಕೊಂಡ. ಏನೂ ಆಗ್ಲಿಲ್ವಲ್ಲ ಬಿಡು, ಯಾಕೆ ಹೆದರ್ತೀಯ ಅಂತ ತಲೆ ಸವರಿ ಧೈರ್ಯ ತುಂಬಿದ. ಇವತ್ತೇನೂ ಆಗಿಲ್ಲ ಸರಿ, ಮುಂದೆ ಏನಾದರೂ ಆದರೆ ಅಂದ್ಲು. ಅದಕ್ಕೆ ಇದೆಲ್ಲ ಜಂಜಾಟ ನೋವು ನಿನಗೆ ಬೇಡ ಅಂತಲೇ ಡೈವರ್ಸ್ ಕೊಡೋ ನಿರ್ಧಾರ ಮಾಡಿದ್ದು ಅಂದ. ಅವಳು ಆಗ ಬಾಯಿ ಬಿಟ್ಟು ಏನೂ ಹೇಳಲಿಲ್ಲವಾದರೂ ಆ ಘಟನೆ ರಾಧಾ ವಿಚ್ಛೇದನ ಕೊಡಬಾರದು ಎಂದು ಮಾಡಿದ ನಿರ್ಧಾರವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಆದರೆ ಅವಳಂದುಕೊಂಡಂತೆ ಎಲ್ಲವೂ ನಡೆಯಬೇಕಲ್ಲ. ರಾಧಾ ರಮಣ್ ಒಟ್ಟಾಗಿ ಅಧಿಪತಿಗೆ ಬಂದಾಗ ಕೌಮುದಿ ಕಣ್ಣರಳಿಸಿದಳು. ನಡೆದಿದ್ದು ಎಲ್ಲವನ್ನು ಹೇಳುವಷ್ಟರಲ್ಲಿ ರಮಣ್ ಕೋಣೆ ಸೇರಿಕೊಂಡಿದ್ದ. ಅವಳ ಸೊಂಟದಲ್ಲಿ ಭದ್ರವಾಗಿ ಹುದುಗಿಸಿಟ್ಟುಕೊಂಡಿದ್ದ ಪೇಪರ್ಸ್ಗಳನ್ನು ಅದರ ಮೂಲ ಸ್ಥಾನ ಸೇರಿಸುವ ಕೆಲಸವೊಂದಿತ್ತು. ಯಾರೂ ಇಲ್ಲವೆಂದು ದೃಢೀಕರಿಸಿಕೊಂಡು ಗೋವರ್ಧನನ ಪ್ರೈವೇಟ್ ರೂಮಿಗೆ ಹೋಗಿ ಫೈಲ್ನಲ್ಲಿ ಹೇಗಿತ್ತೋ ಹಾಗೆ ಹಾಳೆಗಳನ್ನು ಜೋಡಿಸಿಟ್ಟಳು. ಹೊರಗೆ ಹೋಗಬೇಕೆನ್ನುವಷ್ಟರಲ್ಲಿ ಕ್ಷಣ ಕ್ಷಣಕ್ಕೂ ಹತ್ತಿರವಾಗುತ್ತಿದ್ದ ಹೆಜ್ಜೆ ಸಪ್ಪಳಕ್ಕೆ ಏನು ಮಾಡಬೇಕೋ ತೋಚದೆ ಕಬೋರ್ಡಿನಲ್ಲಿ ಇದ್ದ ಚೂರು ಪಾರು ಜಾಗದಲ್ಲಿ ಕುಳಿತು ಒಳಗಿನಿಂದ ಬಾಗಿಲು ಎಳೆದುಕೊಂಡು ಉಸಿರು ಬಿಗಿ ಹಿಡಿದು ಕುಳಿತಳು. ಹೆಜ್ಜೆ ಶಬ್ದ ನಿಂತಿತ್ತು. ಮೆಲ್ಲಗೆ ಬಾಗಿಲು ತೆರೆದಳು. ರಮಣ್ ಕೈಕಟ್ಟಿಕೊಂಡು ನಿಂತಿದ್ದ. ಅವನನ್ನ ನೋಡಿದ್ದೇ ಉಗುಳು ನುಂಗಿದಳು. ಬಾರೆ ಹೊರಗೆ, ಹೊರಗಿನಿಂದ ಲಾಕ್ ಮಾಡಿ ಹೋಗಿದ್ರೆ ಉಸಿರುಗಟ್ಟಿ ಸತ್ತು ಹೋಗ್ತಿದೆಯಲ್ಲೇ ಇಡಿಯಟ್, ಏನಾದರೊಂದು ತಲಹರಟೆ ಮಾಡಿ ನನ್ನ ಪ್ರಾಣ ತೆಗೀತೀಯ ಅಂದ. ಕಬೋರ್ಡಿನಿಂದ ಇಳಿದು ಹೊರಟವಳ ನಿಲ್ಲಿಸಿದ. ಏನನ್ನ ಎತ್ಕೊಂಡು ಹೋಗ್ತಿಲ್ಲ ತಾನೇ ಅಂದ. ಹ್ಞೂ ಅಂದ್ಲು. ಸುಳ್ಳು ಹೇಳಬೇಡ ಅಂದ. ನಿಜ, ಏನನ್ನು ತಗೊಂಡು ಹೋಗ್ತಿಲ್ಲ ಅಂತ ಮುಗ್ಧವಾಗಿ ಹೇಳಿದಳು. ಮಡದಿಯ ಸೊಂಟ ತಡವಿ ತಡವಿ ನೋಡಿದ. ಅವಳಿಗೆ ಕಚಗುಳಿ ಇಟ್ಟಂತಾಗಿ ಅವನ ಕೈ ಪಕ್ಕಕ್ಕೆ ತಳ್ಳಿದಳು. ಏನೂ ಇಲ್ಲ ಅಂತ ಹೇಳಿದ್ದನಲ್ಲ ಅಂದ್ಲು. ಅದು ನನಗೆ ಗೊತ್ತಿತ್ತು, ಸುಮ್ಮನೆ ಇರಲಿ ಅಂತ ಅಡ್ವಾಂಟೇಜ್ ತಗೊಂಡೆ. ಕೊಂಚ ಇಳಿದು ಹೋಗಿದ್ದೀಯಾ ಅನ್ಸುತ್ತೆ, ಸೊಂಟದ ಸುತ್ತಳತೆ ತುಸು ಕಮ್ಮಿ ಆಗಿದೆಯಲ್ಲ ಅಂತ ಸರಸೀಯವಾಗಿ ನುಡಿದ. ಛೀ, ಎಲ್ಲೋಗುತ್ತೆ ನಿಮ್ಮ ಬುದ್ಧಿ ಅಂತ ಹಣೆ ಚೆಚ್ಚಿಕೊಂಡು ಹೊರಬಿದ್ದಳು.
ಅವನಿಗೆ ಅವಳು ಜಗಳವಾಡದೆ ಹೋಗಿದ್ದು ಕಂಡು ಆಶ್ಚರ್ಯವಾಯಿತು. ಬದಲಾಗಿದ್ದಾಳೆ ಎಂದುಕೊಂಡ. ಗೋವರ್ಧನ ಸಂಜೆ ಅವಳನ್ನ ಕರೆದು ಕೇಳಿದ, ಭಯವೇನೂ ಆಗಿಲ್ಲವಲ್ಲ ಇವತ್ತು ಆಗಿದ್ದನ್ನೆಲ್ಲವನ್ನ ನೋಡಿ ಅಂದ. ತುಂಬ ಹೆದರಿಕೆ ಆಯಿತು ಅಂದ್ಲು. ಅವ ಮತ್ತೆ ಪ್ರಶ್ನೆ ಕೇಳುವುದರೊಳಗೆ ರೀಮಾ ಗಂಡನ ಗಾಯಗೊಂಡ ಕೈ ನೋಡಿ ಅತ್ತು ಕರೆದು ತಾನೇ ಅವನನ್ನ ಪ್ರಶ್ನೆಗಳ ಸುಳಿಯಲ್ಲಿ ಸಿಲುಕಿಸಿದಳು. ಗಂಡ ದೊಡ್ಡ ಡಾನ್ ಆಗಿರಲಿ ಅಥವಾ ಸಾಧಾರಣ ಜೀವನ ನಡೆಸುವವನೇ ಆಗಿರಲಿ, ಒಂದು ಸಣ್ಣ ಗಾಯಕ್ಕೆ ಹೆಂಡತಿಯ ಜೀವ ಆತಂಕ ಪಡುವುದರಲ್ಲಂತೂ ಯಾವುದೇ ಬದಲಾವಣೆಯಾಗುವುದಿಲ್ಲ. 2-3 ದಿನಗಳ ಬಳಿಕ ಪಕ್ಕಾ ಇನ್ಫಾರ್ಮೇಷನ್ ಇಟ್ಕೊಂಡು ಗೋವರ್ಧನನ ಎರಡು ಅಡ್ಡಗಳಲ್ಲಿ ಪೊಲೀಸ್ ರೈಡಾಗಿತ್ತು. ಸುಬೋಧ ರಾಧಾ ಕೊಟ್ಟ ಮಾಹಿತಿಗಳನ್ನು ಇಟ್ಕೊಂಡು ಒಂಚೂರೂ ಲೋಪವಾಗದಂತೆ ಇದಿಷ್ಟು ಮಾಡಿದ್ದ. ರಾಧಾಗೆ ಪುಟ್ಟ ಗೆಲುವಿನ ಸಂಭ್ರಮ. ಅವಳ ಖುಷಿ ನೋಡೇ ರಮಣ್ ಇವಳದ್ದೇ ಕೆಲಸ ಎಂದು ಅರಿತ. ಅಧಿಪತಿ ಟೆನ್ಷನ್ನಲ್ಲಿಯೇ ಮತ್ತೆರಡು ದಿನ ಸಾಗಾಕಿತು. ಬೆಳಿಗ್ಗೆ ಬೆಳಿಗ್ಗೆ ರೀಮಾಳ ಕೋಣೆಗೆ ಗ್ರೀನ್ ಟೀ ತೆಗೆದುಕೊಂಡು ಹೋಗುತ್ತಿದ್ದ ರಾಧಾಳನ್ನ ಕಣ್ಣ ಸನ್ನೆಯಲ್ಲೇ ಕರೆದ ರಮಣ್. ಬಾರೆ ಇಲ್ಲಿ ಅಂದ. ಏನು ಎಂದು ಜೋರಾಗಿ ಕೇಳಿದಳು. ವಾರ್ಡ್ರೋಬ್ನಲ್ಲಿ ಏನೋ ಇದೆ ನೋಡು ಅಂದ. ಎನ್ವಲಪ್ನಲ್ಲಿದ್ದಿದ್ದು ಡೈವರ್ಸ್ ಪೇಪರ್ಗಳು. ಮತ್ತೂ ಅವನ ಬೀರು ಕೆದಕಿದಳು. ಎರಡು ಪ್ಯಾಕೆಟ್ ಬ್ರೌನ್ ಶುಗರ್ ಸಿಕ್ಕಿತ್ತು. ಏನಿದು ಅಂದ್ಲು. ಸಕ್ಕರೆ ಪುಡಿ. ಕೇಳೋದು ನೋಡು, ಡ್ರಗ್ಸ್ ಅದು, ಅಷ್ಟು ಗೊತ್ತಾಗಲ್ವಾ ಅಂದ. ಡ್ರಗ್ಸ್ ಅಂತ ನನಗೂ ಗೊತ್ತು, ಇದೇನು ಮಾಡ್ತಿದೆ ಇಲ್ಲಿ, ನೀವು ತಗೊಳ್ಳೋದಿಲ್ವಲ್ಲ ಅಂದ್ಲು. ಇಲ್ಲವೆಂದ. ನಿಜ ಹೇಳಿ ಅಂದ್ಲು. ಇಲ್ವೇ ಮಾರಾಯ್ತಿ ಅಂದ. ಮತ್ತೆ ಆವಾಗ ಒಂದ್ಸಲ ತಗೊಂಡಿದ್ದು ಅಂದಾಗ ಅದನ್ನು ಅಮೈರಾ ಮಾಡಿದ್ದು ಅಂತ ತಿಳ್ಕೊಂಡಿದ್ದೆ ಅಂದ್ಲು. ಅದು ಸುಮ್ಮನೆ ಟೇಸ್ಟಿಂಗ್ಗೆ ಅಂದ. ಟೇಸ್ಟಿಂಗ್ ಅಂತೆ ಟೇಸ್ಟಿಂಗ್, ನಾನ್ಸೆನ್ಸ್. ಎರಡು ಪ್ಯಾಕೆಟ್ಗಳನ್ನು ಹರಿದು ಕಬೋರ್ಡಿನಲ್ಲಿ ಫ್ಲಶ್ ಮಾಡಿಬಿಟ್ಟಳು. ಈಗ ಮಾಡ್ತಿರೋ ದರಿದ್ರ ಕೆಲಸವೇ ಸಾಕು. ಹಾಗೂ ಅಪ್ಪಿ ತಪ್ಪಿ ತಗೊಂಡು ಅದು ನನಗೆ ಗೊತ್ತಾಗಬೇಕು, ನಾನೇ ನಿಮ್ಮ ತಲೆ ಮೇಲೆ ಕಲ್ಲೆತ್ತಾಕಿ ಸಾಯಿಸಿ ಕ್ರಿಮಿನಲ್ ಆಗಿಬಿಡ್ತೀನಿ, ನೋಡ್ಕೊಳ್ಳಿ ಹುಷಾರ್ ಎಂದಳು. ಕೊಂಚ ಹಾಗೆ ಕೊಂಚ ಸಮಾಧಾನವಾಯಿತು ಅವಳಿಗೆ. ಆ ಶರ್ಟ್ ಚೆನ್ನಾಗಿಲ್ಲ, ಇದನ್ನು ಹಾಕ್ಕೊಳ್ಳಿ ಅಂತ ಚಂದದ ಶರ್ಟ್ ಒಂದನ್ನು ತೆಗೆದು ಅವನ ಮೈ ಮೇಲೆಸೆದಳು. ಇದು ಬೇಡ ಅಂದ. ಯಾಕೆ ಬೇಡ, ನನಗೆ ಇದರಲ್ಲೇ ನೀವು ಚೆನ್ನಾಗಿ ಕಾಣೋದು ಅನ್ನುತ್ತಾ ವಾರ್ಡ್ರೋಬಿಗೆ ಒರಗಿ ಅವ ಶರ್ಟ್ ಹಾಕಿಕೊಳ್ಳುವುದನ್ನೇ ನೋಡುತ್ತಾ ನಿಂತಳು. ಇದು ಅಮೈರಾ ಗಿಫ್ಟ್ ಮಾಡಿದ್ದು ಎಂದ. ಅವಳ ಖುಷಿಯೆಲ್ಲ ಹಾರಿಹೋಯಿತು. ಕೊಡಿಲ್ಲಿ ಇಸ್ತ್ರಿ ಮಾಡಿಕೊಡ್ತೀನಿ ಅಂದ್ಲು. ಮಹಾತಾಯಿ ಲೇಡಿ ಕರ್ಜನ್, ಹೊಟ್ಟೆ ಉರಿಲಿ ಈ ಶರ್ಟನ್ನು ಸುಟ್ಟು ಹಾಕ್ತೀಯಾ ಅಂತ ಗೊತ್ತು, ಅದೆಲ್ಲ ಏನೂ ಬೇಡ, ಸುಮ್ಮನೆ ಇರು ಅಂದ. ಅವನ ಕಾಲರ್ ಸರಿ ಮಾಡಿ ಕೈತೋಳು ನೀಟಾಗಿ ಹಿಂದೆ ಸರಿಸಿ ನೆಟಿಕೆ ಮುರಿದು ದೃಷ್ಟಿ ತೆಗೆದು ಹಣೆಗೊಂದು ಬೆಚ್ಚನೆಯ ಮುತ್ತಿಟ್ಟಳು.
ನೀವು ಇಷ್ಟೆಲ್ಲ ಚೆನ್ನಾಗಿ ಕಂಡ್ರೆ ನಾನು ಸೋತ ಚಾಲೆಂಜನ್ನೇ ಪದೇ ಪದೇ ಸೋಲಬೇಕಾಗುತ್ತೆ ಅಷ್ಟೇ ಅಂದ್ಲು. ಅವ ಅಚ್ಚರಿಯಿಂದ ನೋಡುತ್ತಿದ್ದ. ಕೆಲಸದೊತ್ತಡದಲ್ಲಿ ಇವಳ ಹುಚ್ಚು ಹೆಚ್ಚಾಗಿ ಹೋಗಿದೆ. ಹೇಯ್, ನಿನ್ನನ್ನು ನಾನು ಕರೆದದ್ದು ಯಾತಕ್ಕೆ? ನೀನು ಮಾಡ್ತಿರೋದೇನು? ಡೈವರ್ಸ್ ಪೇಪರ್ಸ್ ರೆಡಿಯಾಗಿದೆ, ಆದಷ್ಟು ಬೇಗ ಸಹಿ ಹಾಕು ಅಂದ. ಹಾಕೋದಿಲ್ಲ, ನಾನು ಡೈವರ್ಸ್ ಕೊಡೋದೂ ಇಲ್ಲ ಅಂದ್ಲು. ತಲೆ ಕೆಟ್ಟಿದೆಯೇನೆ? ಇದ್ಯಾವುದು ಹೊಸ ವರಸೆ ಅಂದ. ನಾನು ಡೈವರ್ಸು ಕೊಡೋದಿಲ್ಲ ಅಂದರೆ ಕೊಡೋದಿಲ್ಲ ಅಂದ್ಲು. ಅಷ್ಟರಲ್ಲೇ ಕೆಳಗಡೆ ಜೋರಾಗಿ ಮಾತನಾಡುವುದು ಕೇಳಿಬಂತು. ರೀಮಾ ಕಬೀರನ ಬಾಯಿಗೆ ಸಿಹಿ ಹಾಕುತ್ತಿದ್ದರು. ಅವತ್ತವನ ಹುಟ್ಟಿದ ಹಬ್ಬ. ರೀಮಾ ಪ್ರತಿ ವರ್ಷವೂ ತಾನೇ ಸಿಹಿ ಮಾಡಿ ತಿನ್ನಿಸೋದು ವಾಡಿಕೆ. ಪ್ರತಿ ವರ್ಷವೂ ಕಬೀರ ಕಣ್ಣಂಚಿನಿಂದ ಎರಡು ಹನಿ ನೀರು ಜಿನುಗಿಸುತ್ತಿದ್ದನು. ರಮಣ್ ಕೆಳಗೆ ಇಳಿದು ಹೋದ. ಇವಳ ಗ್ರೀನ್ ಟೀ ಹಾರಿ ಹೋಗಿ ಯಾವುದೋ ಸಮಯವಾಗಿತ್ತು. ಮತ್ತೆ ಕೆಳಗೆ ಹೋದಳು. ರಮಣನಿಗೂ ಕಬೀರನ ಹುಟ್ಟಿದ ಹಬ್ಬ ಎಂದು ಗೊತ್ತಿರಲಿಲ್ಲ. ಕಬೀರನನ್ನ ಗಟ್ಟಿಯಾಗಿ ತಬ್ಬಿಕೊಂಡ. ಕೌಮುದಿ ಮನಪೂರ್ವಕವಾಗಿ ಥೇಟ್ ರಾಮ ಲಕ್ಷ್ಮಣರ ಹಾಗಿದೆ ಜೋಡಿ ಎಂದಳು. ಅದೊಂದು ಅಪೂರ್ವವಾದ ದೃಶ್ಯ. ರಾಧಾಗೂ ನೋಡಲು ತಂಪೆನಿಸಿತು. ಆ ಸನ್ನಿವೇಶದ ಸವಿಯುಣ್ಣುವಾಗಲೇ ಅವಳ ಬಹು ದೊಡ್ಡ ಸಮಸ್ಯೆ ಕಾರಿನಲ್ಲಿ ಬಂದಿಳಿದಿದ್ದು. ಬಾಗಿಲ ಕಡೆ ಮುಖ ಮಾಡಿದ ರಮಣ್ ಅಲ್ಲಿ ಅಮೈರಾ ಬಂದಿದ್ದಳು. ಇಡೀ ಬಂಗಲೆಯ ವಾತಾವರಣ ಬದಲಾಗಿ ಮತ್ತಷ್ಟು ಸಂಭ್ರಮ ತುಂಬಿ ತುಳುಕಿತು. ಅಮೈರಾ ಬಂದಿದ್ದೇ ಕಬೀರನ ಕುತ್ತಿಗೆಗೆ ಜೋತು ಬಿದ್ದು ಶುಭಾಶಯಗಳನ್ನು ತಿಳಿಸಿದಳು. ಅವನಿಗೆ ಸರ್ಪ್ರೈಸ್ ಕೊಡಲೆಂದೇ ಯಾರಿಗೂ ಹೇಳ್ದೆ ಕೇಳದೆ ವಿದೇಶದಿಂದ ಬಂದು ಬಿಟ್ಟಿದ್ದಳು. ರಾಧಾಗೆ ಇಡೀ ಮೈ ಬೆವರತೊಡಗಿತು. ಇಷ್ಟು ದಿನ ಹೇಗೋ ನಡೆದು ಹೋಯಿತು. ಈಗ ಅವಳ ಹೃದಯ ಬಡಿತ ನಿಂತೇ ಹೋಗುವುದೇನೋ ಅನ್ನುವಷ್ಟು ಗಾಬರಿ. ಇನ್ನೂ ಸಮಸ್ಥಿತಿಗೆ ಬಂದಿರಲಿಲ್ಲ. ಸೀದಾ ಕ್ವಾರ್ಟರ್ಸಿಗೆ ಓಡಿ ಹೋಗಿ ಸ್ವಲ್ಪ ಸುಧಾರಿಸಿಕೊಂಡಳು. ಮುಂದೆ ಹೇಗೆ ಅನ್ನುವ ಚಿಂತೆ ಅವಳನ್ನಾಗಲೇ ಕಿತ್ತು ತಿನ್ನುತ್ತಿತ್ತು. ಹಿಂದೆ ಯಾರೋ ಬಂದು ನಿಂತ ಹಾಗಾಯಿತು. ಈ ರೀತಿಯಾಗಿ ಬಂದು ರಮಣ್ಣಲ್ಲದೆ ಮತ್ಯಾರಿಗೂ ಸಾಧ್ಯವಿಲ್ಲ. ಅವಳಿದ್ದ ಟೆನ್ಷನ್ನಲ್ಲಿ ಕೋಪ ಇನ್ನೂ ಹೊಕ್ಕಿತು. ತಿರುಗಿ ಬೇರೆ ಕೆಲಸ ಇಲ್ವಾ ಎಂದು ಬೈಯಬೇಕು ಎಂದುಕೊಳ್ಳುವಷ್ಟರಲ್ಲಿ ಹಾಯ್ ಬೇಬ್ಸ್ ಎಂಬ ಕರೆಗೆ ತಿರುಗಿ ಮತ್ತಷ್ಟು ಬೆಚ್ಚಿದಳು. ಅಲ್ಲಿದ್ದಿದ್ದು ರಮಣ್ ಅಲ್ಲ, ಅಮೈರಾ. ನೀನೇನು ಮಾಡ್ತಿದ್ದೀಯಾ ಇಲ್ಲಿ ಮಿಸಸ್ ರಾಧಾ ರಮಣ್ ಎಂದು ವ್ಯಂಗ್ಯವಾಗಿ ಕೇಳಿದಾಗ ರಾಧಾ ಏನು ಹೇಳಬೇಕೆಂದು ತೋಚದೆ ಪರದಾಡಿದಳು. ಈ ಕಥೆ ಇನ್ನು ಮುಂದುವರೆಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.